ಶಿರಾ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 48ರ ಚಿಕ್ಕನಹಳ್ಳಿ ಬಳಿ ಸುಮಾರು 19 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಬ್ರಿಡ್ಜ್ ಮತ್ತು ರಸ್ತೆ ಕಾಮಗಾರಿ ಅವೈಜ್ಞಾನಿಕವಾಗಿ ಕೂಡಿದ್ದು, ಕೂಡಲೇ ಸರಿಪಡಿಸುವಂತೆ ಸ್ಥಳೀಯರು ಆಗ್ರಹಿಸಿರುವಂತಹ ಘಟನೆ ನಡೆದಿದೆ. ಈ ಬ್ರಿಡ್ಜ್ ಕಮ್ ರಸ್ತೆ ಕಾಮಗಾರಿ ಪ್ರಾರಂಭವಾದಾಗಲಿಂದಲೂ ಕೂಡ ಬಹಳಷ್ಟು ರಸ್ತೆ ಅಪಘಾತಗಳು ಸಂಭವಿಸ್ತಾ ಇದೆ. 100ಕ್ಕೂ ಅಧಿಕ ಜನ ತಮ್ಮ ಪ್ರಾಣಗಳನ್ನ ಕಳೆದುಕೊಂಡಿದ್ದಾರೆ. ಸಂಬಂಧಪಟ್ಟ ಸಂಸ್ಥೆ ಹಾಗೂ ಇಲಾಖೆಗಳ ಅಧಿಕಾರಿಗಳು ಸ್ಥಳ ಪರಿಶೀಲಿಸಿ ಇಲ್ಲಿನ ಸಮಸ್ಯೆಯನ್ನ ಬಗೆಹರಿಸಬೇಕೆಂಬ ಕೂಗು ಕೇಳಿಬಂದಿದೆ.
ಶಾಂತರಾಜು ಅಂತ ನಾನು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಇಲ್ಲಿನ ಸಮಸ್ಯೆ ಏನು ಅಂದ್ರೆ, ಇದು ಫ್ಲೈಓವರ್ ಮಾಡಿರೋದೇ ಒಂದು ಕಳಪೆ ಕಾಮಗಾರಿ ಆಗೈತೆ. ಅದ್ರ ಜೊತೆಗೆ ಈಗ ಬಸ್ ಹೋಗಕ್ಕೆ ದಿನ ಸಾವಿರಾರು ಮಕ್ಕಳು ಬರ್ತಾರೆ ಬೇರೆ ಎಲ್ಲ ಕಡೆಯಿಂದನು. ಅವ್ರು ಏನ್ ಮಾಡ್ತಾರೆ, ಈಗ ಈ ಹಳ್ಳದ ಗಾಸಿ ಹೋಗ್ಬೇಕು ಬಸ್ ಅಂತಾರೆ, ಇಲ್ಲಿ ಎಲ್ಲಿ ಹೋಗ್ತವೆ ಬಸ್ಗಳು? ಅಲ್ಲಿ ಯಾವ್ದೋ ಒಂದು ಆಕ್ಸಿಡೆಂಟ್ ಆಯ್ತು ಅಂತಾರೆ. ಇಲ್ಲಿ ಸಾವಿರಾರು ಜನ ಹಿಂದಕ್ಕೆ ಬಸ್ ಬಂದು ಏನಾರ ಹೋದ್ರೆ ಅವಾಗ ಯಾರು ಹೊಣೆ ಅದಕ್ಕೆ? ಗ್ರಾಮ ಪಂಚಾಯತ್ ಹೊಣೆ, ಇಲ್ಲಿ ಜನಗಳು ಹೊಣೆ ಅಂತಾರೆ. ಅದಕ್ಕೆ ದೌರ್ಜನ್ಯ ಮಾಡ್ತಾವ್ರೆ ಪೊಲೀಸ್ನವ್ರನ್ನ ಮುಂದಿಕ್ಕಂಡಿವ್ರು. ಅದಕ್ಕೆ ಏನಿಲ್ಲ, ಈಗ ಏನ್ ಡಿವೈಡರ್ ಬಿಟ್ಟ ನಮಗ್ ಬಸ್ ಬರಕ್ಕೆ ಒಂದು ವ್ಯವಸ್ಥೆ ಮಾಡಿ ಚಿಕ್ಕನಹಳ್ಳಿ ಬಸ್ ಸ್ಟ್ಯಾಂಡ್ಗೆ. ಎಲ್ಲಿ ಈಗ ನಾವು ನೋಡಿ, ಇದು ಈ ಹಳ್ಳ ತಗೊಂಡು ನೋಡ್ರಿ, ಪರಿಶೀಲನೆ ಮಾಡ್ಲಿ.
ಈಗ ನೀವು ಒಂದ್ಸರಿ ಪರಿಶೀಲನೆ ಮಾಡಿ, ಇಲ್ಲಿ ಬಸ್ ಹತ್ತುತ್ತಾ ಲೋಡ್ ಗಾಡಿ ನೀವು ನೋಡ್ಬೇಕು ಒಂದ್ಸರಿ.
ಅಲ್ಲಿ ಹಿಂದ್ಗಡೆಯಿಂದಾನು ಎಲ್ಲ ದನ ಕರು ಎಲ್ಲನ ರೋಡ್ನಾಗೆ ಕಟ್ಟೇವ್ರಿ, ಬರಕ್ ಸಾಧ್ಯನೇ ಇಲ್ಲ.
ಅಲ್ಲಿ ಮುಂದೆ ದನ ಎಲ್ಲಾನು ಅಲ್ಲೇ ಕಟ್ಟಿರ್ತಾರೆ.
2 ಕಿಲೋಮೀಟರ್ ಬರ್ಬೇಕು ಸರ್ವಿಸ್ ರೋಡ್ ಅಲ್ಲಿ, ಬರಕ್ ಆಗಲ್ಲ. ಆಮೇಲೆ ಈ ಹಳ್ಳ ಸ್ಲೋ ಆಗ್ತೈತೆ, ಒಂದೊಂದ್ಸತಿ ಮೇಲ್ ಬರ್ತಾವ್ ನೀರು, ಬರೋದೇ ಇಲ್ಲ. ಯಾವ ಬಸ್ನವರು ಬರಲ್ಲ, ಇಲ್ಲಿ ಹತ್ತಕ್ಕೂ ಆಗಲ್ಲ ಲೋಡ್ ಗಾಡಿ.
ಈ ಚಾನಲ್ ನೀರು ಕಳ್ಳಂಬೆಳದಿಂದ ಸಿರಾಕಿ ಕೆರೆ ನೀರ್ ಬಿಟ್ರೆ ಫ್ಲೋ ಆಗುತ್ತೆ, ಓವರ್ ಫ್ಲೋ.
ಎಲ್ಲಿಂದ ಬಿಡ್ತಾರೆ ಈ ಬಸ್ಗಳನ್ನ? ದಿನ ಸಾವಿರಾರು ಮಕ್ಕಳು, ಸಾವಿರ. ಪರಿಹಾರ ಏನಿಲ್ಲ, ಅಲ್ಲಿ ಡಿವೈಡರ್ ಬಿಡ್ಬೇಕು ಅಷ್ಟೇ ನಮ್ಗೆ.
ಡಿವೈಡರ್ ಬಿಡ್ಬೇಕಷ್ಟೇ ಬಸ್ ಹೋಗಕ್ಕೆ, ಸರ್ವಿಸ್ ರೋಡ್ ಕ್ಲೋಸ್ ಮಾಡಬಾರ್ದು.
ಬಸ್ ಹೋಗಕ್ಕೆ ನಮಗ್ ಸರ್ವಿಸ್ ರೋಡ್ ಮಾಡಬಾರ್ದು, ಇಷ್ಟೇ ನಮ್ ಬೇಡಿಕೆ.
ಇಲ್ಲ ಬಸ್ ಹೋಗಲ್ಲ ಅಂತ ನಾವ್ ಹೇಳ್ತಾ ಇದೀವಿ, ಅವ್ರು ಇಲ್ಲಾಸಿ ಬಿಡ್ತೀವಿ ಅಂತ ಅವ್ರು ಹೇಳ್ತಾವ್ರೆ.
ಇಲ್ಲ ಅಂದ್ರೆ ಇದನ್ನೇನ ವ್ಯವಸ್ಥೆ ಮಾಡ್ತೀವಿ, ಇದನ್ನ ಏನು ವ್ಯವಸ್ಥೆ ಮಾಡಕ್ ಬರಲ್ಲ, ಏನ್ ಮಾಡ್ತಾರೆ ವ್ಯವಸ್ಥೆನ ಇದನ್ನ?
ಚಿಕ್ಕನಹಳ್ಳಿ ಗ್ರಾಮ ಶೈಕ್ಷಣಿಕ ಗ್ರಾಮ ಅನ್ನೋದಕ್ಕೆ ಸಾಕ್ಷಿಗಳು ಬಹಳಷ್ಟಿವೆ. ಶೈಕ್ಷಣಿಕ ಪ್ರಗತಿಗಾಗಿ ಅಲ್ಲಿನ ಸ್ಥಳೀಯ ಜಮೀನ್ದಾರರೊಬ್ಬರು ಜಮೀನನ್ನ ದಾನ ನೀಡಿದ್ರು. ಎಸ್ಕೆವಿಡಿ ಸರ್ಕಾರಿ ಶಾಲೆಗಳು, ಕಾಲೇಜು, ಶಿಕ್ಷಕರ ತರಬೇತಿ ಕೇಂದ್ರ, ಬ್ಯಾಂಕ್, ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಪುಷ್ಪ ಹರಾಜು ಮಾರುಕಟ್ಟೆ ಇದ್ದು ಸುತ್ತಮುತ್ತಲಿನ ಗ್ರಾಮಸ್ಥರು, ಶಾಲೆಯ ವಿದ್ಯಾರ್ಥಿಗಳು ಈ ಭಾಗಕ್ಕೆ ಹೆಚ್ಚು ಸಂಚರಿಸುತ್ತಿದ್ದಾರೆ.
ಲಕ್ಷ್ಮೀಕಾಂತ್, ಚಿಕ್ಕನಹಳ್ಳಿ ಗ್ರಾಮದ ಯುವಕ. ಇಲ್ಲಿ ಮಾಡಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಯಿಂದ ಸರ್ವಿಸ್ ರೋಡಿಗೆ ಬರ್ತಕ್ಕಂಥ ಬಸ್ಗಳು ಯಾವುದೇ ಕಾರಣಕ್ಕೂ ಈ ಸರ್ವಿಸ್ ರೋಡ್ನಲ್ಲೇ ಹೋಗ್ಬೇಕು. ಇಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳಿದ್ದು ವಿದ್ಯಾರ್ಥಿನಿ ಇದ್ದಾರೆ. ಇದನ್ನು ಬಂದ್ ಮಾಡಿಬಿಟ್ಟು ನಮ್ಮ ಏನ್ ಸರ್ವಿಸ್ ರೋಡ್ ಹಳ್ಳ ಇದೆ, ಅಲ್ಲಿ ಹಳ್ಳದಲ್ಲಿ ಬಸ್ ಬರಬೇಕು ಒಂದು ವ್ಯವಸ್ಥೆ ಮಾಡೋದಕ್ಕೆ ಈ ಇಂಜಿನಿಯರ್ಗಳು ಪ್ಲಾನ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಬಸ್ಗಳು ಹತ್ತಲ್ಲ, ಒಂದು ಟ್ಯಾಕ್ಟ್ರಿನೇ ಹತ್ತಲ್ಲ ಅಲ್ಲಿ ಮೇಯ್ನು. ಅಂತ ಜಾಗದಲ್ಲಿ ಬಸ್ಗಳನ್ನ ಹತ್ತಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆ ಕಡೆಯಿಂದ ಬಸ್ ಬಂದ್ರೆ ಈ ಕಡೆಯಿಂದ ಒಂದು ಆಟೋ ಇಲ್ಲ ಟೂ ವೀಲರ್ ಹೋದ್ರೂ ಪಾಸ್ ಆಗಲ್ಲ, ಜಾಮ್ ಆಗ್ತೈತೆ. ಹಂಗಾಗಿ ಇಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಚಿಕ್ಕನಹಳ್ಳಿಯಲ್ಲಿ ಯುವಕ ಅಕ್ಕಪಕ್ಕ ಹಳ್ಳಿಗಳು ಇದ್ದಾವೆ, ವಿದ್ಯಾರ್ಥಿಗಳು ಇದ್ದಾರೆ. ಅವ್ರಿಗೆಲ್ಲ ಅನುಕೂಲ ಆಗ್ಬೇಕು ಅಂದ್ರೆ ಮೇನ್ ರೋಡಿಂದ ಸರ್ವಿಸ್ ರೋಡಿಗೆ ಬಂದು ಬಸ್ಸು ಚಿಕ್ಕನಹಳ್ಳಿ ಏನು ಹೊಸದಾಗಿ ಬ್ರಿಡ್ಜ್ ಮಾಡಿದ್ದಾರೆ, ಅಲ್ಲಿ ಸ್ಟಾಪ್ ಕೊಡಬೇಕು.
ಸದ್ಯಕ್ಕೆ ಹೋಗ್ತಾ ಇದೆ. ಆದ್ರೆ ಇದನ್ನ ಇಲ್ಲೇನು ಓಪನ್ ಬಿಟ್ಟಿದ್ದಾರೆ, ಇದನ್ನ ಬಂದ್ ಮಾಡಬೇಕು ಅಂತ ಅವ್ರ ಉದ್ದೇಶ. ಇದನ್ನ ಬಂದ್ ಮಾಡ್ಬಿಟ್ಟು ಅಲ್ಲಿಂದ ಸರ್ವಿಸ್ ರೋಡ್ ನಲ್ಲಿ ಆಡದಲ್ಲಿ ಬರ್ಬೇಕು ಅಂತ ಮಾಡ್ತಾ ಇದ್ದಾರೆ. ಅಲ್ಲಿ ಮುಂದೆ ಕೆರೆ ತುಂಬಿದ್ರೆ, ನೀರು ಜೋರಾಗಿ ಬಂದ್ರೆ ಯಾವುದೇ ಕಾರಣಕ್ಕೂ ಬಸ್ಗಳು ಬರಲ್ಲ. ಸದ್ಯಕ್ಕೆ ಇವಾಗಲೇ ಎತ್ತಲ್ಲ ಅಲ್ಲಿ ಬಸ್ಗಳು. ಯಾಕಂದ್ರೆ ಅಷ್ಟು ಹುಡುಗರು 100ರಿಂದ 150 ಜನ ಬೆಳಿಗ್ಗೆ ಹೊತ್ತು ಲೋಡ್ ಆಗಿ ಬರ್ತೈತೆ ಬಸ್ಸು. ಒಂದ್ ಕಡೆ ವಾಲ್ಕೊಂಡ್ ಬರುತ್ತೆ. ಏನಾನ ಪಲ್ಟಿ ಆದ್ರೆ ಸುಮಾರು ಜನ ಅಲ್ಲಿ ಡೆತ್ ಆಗ್ತಾರೆ. ಅದಕ್ಕೆಲ್ಲ ನೇರ ಹೊಣೆ ಈ NHAI ರೋಡ್ನವ್ರು ಆಗ್ತಾರೆ ಇದಕ್ಕೆ ಕಾರಣ.
ರಾಷ್ಟ್ರೀಯ ಹೆದ್ದಾರಿ 48ರಿಂದ ಈಗಿರುವ ಸರ್ವಿಸ್ ರಸ್ತೆಯನ್ನ ಕಡಿತ ಮಾಡಿ 1 ಕಿಲೋಮೀಟರ್ ದೂರದಲ್ಲಿ ಸರ್ವಿಸ್ ರಸ್ತೆಗೆ ಸಂಪರ್ಕ ಕಲ್ಪಿಸಲು ಎನ್ಎಚ್ಎಐ ಹಾಗೂ ಸಂಬಂಧಪಟ್ಟ ಖಾಸಗಿ ರಸ್ತೆ ಅಭಿವೃದ್ಧಿ ಸಂಸ್ಥೆಗಳು ಮುಂದಾಗಿದ್ದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ.
ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ರಾಧಾಮಣಿ ಅಂತ. ಇಲ್ಲಿ ಸುಮಾರು ಹಳ್ಳ ಬ್ರಿಡ್ಜ್ ಹತ್ರ ಒಂದು ಟ್ಯಾಕ್ಟ್ರಿನೇ ಹತ್ತಲ್ಲ, ಅಲ್ಲಿ ಲೋಡ್ ಗಾಡಿ ಹಿಂದಕ್ಕೆ ಹೋಗುತ್ತೆ, ಇನ್ ಬಸ್ಸಿನಲ್ಲಿ ಮೇಲಕ್ಕೆ ಬರುತ್ತೆ ಜನ ತುಂಬಿರೋ ಬಸ್ಸು. ಹಾಗಾಗಿ ಇವರು ರೋಡ್ IRB ಇವರು ರೋಡ್ ಇಂಜಿನಿಯರ್ಗಳೆಲ್ಲ ಕರ್ಕೊಂಬಂದು, ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು 3 ಸರಿ ಬಂದು ರೋಡ್ ಬ್ಲಾಕ್ ಮಾಡಕ್ ಬಂದಿದ್ದಾರೆ. ನಾವು ಬಿಟ್ಟಿಲ್ಲ, ಇಲ್ಲಿ ಬಿಡೋದು ಇಲ್ಲ ಮುಚ್ಸಕ್ ಅವ್ರನ್ನ. ಏನಾದ್ರು ಅಲ್ಲಿ ಸೇತುವೆ ಮಾಡಿ ಇಲ್ಲಿ ನೀವು ಮಾಡಿರೋದ್ ಬ್ರಿಡ್ಜ್ ಅನ್ನೋದು ಸರಿ ಇಲ್ಲ. ಯಾವಾಗ ಲಾರಿಗಳು ಮ್ಯಾಗ್ಲಿಂದ ಉಳ್ಕೊಂಡ್ ಬೀಳುತ್ತಾ ಗೊತ್ತಿಲ್ಲ. ಇಂಜಿನಿಯರ್ಗಳು ಸರಿ ಇಲ್ಲ, ಇಲ್ಲಿ ಯಾರು ಹೇಳಿದ್ರು ಕೇಳಲ್ಲ. ಮೇನ್ ಸಬ್ ಇನ್ಸ್ಪೆಕ್ಟರ್ ಕರ್ಕೊಂಬರ್ತಾರೆ. ಸಬ್ ಇನ್ಸ್ಪೆಕ್ಟರ್ ನೋಡಿದ್ರೆ ಯಾರು ಹುಡುಗರ್ನ ಬಂದಾರನ್ನ ಅರೆಸ್ಟ್ ಮಾಡ್ತೀವಿ ಅರೆಸ್ಟ್ ಮಾಡ್ತೀವಿ ಅಂತಾರೆ. ಅವ್ರಿಗೂ ಭಯ, ಆದ್ರೂ ಹೋಗ್ತಾ ಇಲ್ಲ ಯಾರು ವಾಪಸ್ಸು. ನಿಂತ್ಕಂತವ್ರೆಲ್ಲ ಕೇಳ್ಕೊಂತವ್ರೆ. ಸಬ್ ಇನ್ಸ್ಪೆಕ್ಟರ್ ರಾತ್ರಿ ಬಂದಿದ್ರು, ಬಸ್ಗಳು ನಿಲ್ಲಿಸ್ತಿಲ್ಲ, ಹೈವೇಗೆ ಹೋಗ್ತಾವ್ರೆ. ಟೀಚರ್ಸ್ಗಳು ಸುಮಾರು 32 ಜನ ಟೀಚರ್ ಅವ್ರೆ ಶಾಂತಲಾ ಶಾಲೆಯಿಂದನೂ SKVD ಇಂದ ಬಂದವ್ರೆಲ್ಲ ಸೀಳ್ದ್ ನಡ್ಕೊಂಡ್ ಹೋಗ್ಬೇಕು. 1 ಕಿಲೋಮೀಟರ್ ವಾಪಸ್ ಹೋಗ್ಬೇಕು ಅವ್ರು ಶಾಲೆಗೆ. ಹೆಂಗ್ ಹೋಗ್ತಾರೆ? ಅಂಡರ್ಗ್ರೌಂಡ್ ಸರಿ ಇಲ್ಲ, ಎಲ್ಲ ಗಲೀಜ್ ಮಾಡಿ ಇಕ್ಕಿದ್ದಾರೆ. IR ಬೇರೆ ಕ್ಲೀನ್ ಇಕ್ತಾರನ್ನ ಅವ್ರನ್ನೂ ತೆಗೆದ್ರು ಸಂಬಳ ಕೊಡಕ್ ಆಗಲ್ಲ ಅಂತ ಯಾರ್ ಮಾಡೋದು ಇದು? ಫಸ್ಟ್ ಹಳ್ಳದಿಂದ ಬಸ್ ಹತ್ತಲ್ಲ. ಸಬ್ ಇನ್ಸ್ಪೆಕ್ಟರ್ ರಾತ್ರಿ ಬಸ್ ಹತ್ಸಿ ನಾನು ಬಿಡಿಸ್ತೀನಿ ವ್ಯವಸ್ಥೆ ಮಾಡ್ತಾರೆ. ಆಲೆ 11 ಗಂಟೆ ಆದ್ರೂ ಇಲ್ಲ. ಇದು ಯಾರ್ ಮಾಡ್ತಾರೆ? ಬಿಡಲ್ಲ. ಮೇನ್ IR ಬೇರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ನೇ ಕರೆಸ್ತಾವ್ರ. ಆಲೆ ಇಲ್ಲಿಗೆ ಕರ್ಸ್ಕ ಬರ್ಲಿ ಸಬ್ ಇನ್ಸ್ಪೆಕ್ಟರ್ ಏನ್ ಭಯನ? ಎದ್ರು ಕಾಣಲ್ಲ. ನಾವಂತೂ ಇಲ್ಲಿ ಮುಚ್ಸಕ್ಕೆ ಬಿಡಲ್ಲ, ಹೆಣ್ಮಕ್ಳು ಎಲ್ಲ ಸೇರ್ತೀವಿ, ಮುಚ್ಸಕ್ಕಂತೂ ಬಿಡಲ್ಲ. ಫಸ್ಟ್ ಮೇನ್ ಇದೇನ್ ಅಂಡರ್ ಹೊಡೆದು ಡೈರೆಕ್ಟ್ ಮಾಡ್ಕೊಡ್ರಿ ಬಸ್ ಹೋಗಕ್ಕೆ. ಇದು ಹೊಡಿರಿ, ಇದೇನ್ ಬೇಕಿಲ್ಲ, ಅವಶ್ಯಕತೆ ಇಲ್ಲ ಇದು ಮಾಡಿ. ಹಂಗಾಗಿ ನಾವ್ ಎರಡ್ ಮಾತನ್ ಮಾತಾಡೋದಕ್ಕೆ.
ಎಕ್ಸ್ ಜಿಲ್ಲಾ ಪಂಚಾಯತಿ ಮೆಂಬರು 2001ರಿಂದ ಸನ್ಮಾನ್ಯ ಸ್ಥಳೀಯ ಶಾಸಕರು ಬರೀ ನೋಡ್ಕೊಂಡು ಓಡಾಡ್ತಾರೆ ಬಿಟ್ರೆ 120 ಜನ ಇಲ್ಲಿ ಡೆತ್ ಆಗಿದ್ದಾರೆ ಚಿಕ್ಕನಹಳ್ಳಿ ಬಿಡ್ದ ಸ್ಟಾರ್ಟ್ ಮಾಡಿದ್ನಿಂದಲ್ಲ. ಇದನ್ನ ಅತಿ ಜರೂರಾಗಿ ಏನಾದ್ರು ಇದನ್ನೇನಾದ್ರೂ ಗಮನಕ್ಕೆ ತಂದು ಇದನ್ನು ಮಾಡ್ತಾ ಇದ್ರೆ ಇದ್ರ ಪರಿಣಾಮ ಬೇರೆ ಆಗುತ್ತೆ. ನಾವು ಈಗ ಸಿಟ್ಟಿಂಗ್ MP ಅವ್ರ ಹತ್ರ ಹೋಗಿ ಮನವಿ ಕೊಟ್ಟು ಹೇಳಿದಾಗ IRB ಇವರು ಪ್ರಾಜೆಕ್ಟ್ ಇಂಜಿನಿಯರ್ ಬಂದು ಇಲ್ಲ ನಾನು ಕ್ಲೋಸ್ ಮಾಡ್ಸಲ್ಲ, ಅದನ್ನ ತೆರವುಗೊಳಿಸಿ ಸಬ್ಸಿಡೈಸ್ ಮಾಡ್ತೀನಿ ಅಂತಂದು ಹೇಳಿದಂತ ಸಂದರ್ಭದಲ್ಲಿ 2 ತಿಂಗಳಿಂದ ಇದೇ ಡ್ರಾಮಾ ಆಡ್ತಾ ಇದ್ದಾರೆ ಇಂಜಿನಿಯರ್ಸು. ಇಲ್ಲಿ ಲೋಕಲ್ ಯಾರಾದ್ರೂ ಸಪೋರ್ಟ್ ತಗೊಂಡು ಏನಾದ್ರು ಇದನ್ನ ಅಂಡರ್ ಪಾಸ್ ಮುಚ್ಚೋದೇ ಆದ್ರೆ ಮುಂದಿನ ದಿನಗಳಲ್ಲಿ ಸಾರ್ವತ್ರಿಕವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡಕ್ಕಂತೂ ನಾವು ಸಿದ್ಧರಾಗಿರ್ತೀವಿ. ಇಲ್ಲಿ ಲೋಕಲ್ ಅಲ್ಲಿ ಪಂಚಾಯತಿನವ್ರು ಲೆಕ್ಕಕ್ಕಿಲ್ದಂಗೆ ಇದನ್ನು ಮಾಡ್ಕೊಂಡಿದ್ದಾರೆ. ಇದು ಬಹಳಷ್ಟು ಅಧ್ವಾನ ಆಗಿದೆ. 120 ಜನ ಇಲ್ಲಿ ಡೆತ್ ಆಗಿರ್ತಕ್ಕಂಥದ್ದು. ಈ ಅವ್ಯವಸ್ಥೆ ಏನಾದ್ರು ಸರಿ ಮಾಡ್ತಾರೆ? ಮಾನ್ಯ ಶಾಸಕರು ಯಾಕೆ ಇದನ್ನ ಗಮನ ಹರಿಸಲ್ಲ ಅಂತ ನಂದು ಒಂದು ಮನವಿ ಅವರಷ್ಟೇ. 35 ವರ್ಷ ಸ್ಥಳೀಯ ಶಾಸಕರಾಗಿ ಇದನ್ನ ಯಾಕೆ ಗಮನ ಹರಿಸಲ್ಲ ಅಂತ ನನ್ಗಂತೂ ಗೊತ್ತಾಗಲ್ಲ. ಭಗವಂತ ಗೊತ್ತಾಗಬೇಕು, ಅವ್ರಿಗೆ ಗೊತ್ತಾಗ್ಬೇಕಷ್ಟೇ. ಎಲ್ಲ ಬಸ್ಸುಗಳೆಲ್ಲ ನಿಲ್ಲುತ್ತಾ ಇದ್ದಾರೆ. ಅರ್ಧ ಕಿಲೋಮೀಟರ್ ಕೈಲಾಗದೆ ನಾನೇ ಹಿಡಿದು ನಡಿಯಕ್ ಆಗ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿ. ಇಲ್ಲಿ ಐದು ಸಂಸ್ಥೆ ಇದೆ, TCH ಇದೆ, SKBD high school ಇದೆ, ಹೂವಿನ ಮಾರ್ಕೆಟ್ ಇದೆ, ಆ ಕಡೆ ಅಗ್ರಿಕಲ್ಚರ್ ಇನ್ಸ್ಟಿಟ್ಯೂಷನ್ ಇದೆ, ಇದು ಮೊರಾರ್ಜಿ ದೇಸಾಯಿ ಶಾಲೆ ಇದೆ. 3000 ಜನ ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇಷ್ಟೊಂದು ಅನ್ಯಾಯ ಆಗಿರೋದನ್ನ ಮಾನ್ಯ ಸ್ಥಳೀಯ ಶಾಸಕರು ಕಣ್ಣಿಂದ ನೋಡ್ತಾ ಇದ್ದಾರೆ ಅಂತಂದ್ರೆ ಇದೇನಾಗುತ್ತೋ ನಮ್ಗಂತೂ ಗೊತ್ತಿಲ್ಲ. ಸೇತುವೆ ಸಂಪೂರ್ಣವಾಗಿ ಕಳಪೆ ಸೇತುವೆ, ಕಳಪೆ ಬ್ರಿಡ್ಜ್ ಮಾಡಿದ್ದಾರೆ. ಇದನ್ನ ಕ್ವಾಲಿಟಿ ಕಂಟ್ರೋಲ್ ಕರ್ಸಿ ಇದನ್ನ ಚೆಕ್ ಮಾಡೋವರೆಗೂ ಇದು ಮುಂದುವರೆದೇ ಮುಂದಿನ ದಿನಗಳಲ್ಲಿ ನಾವು ಇದನ್ನ ಎದುರಿಸ್ಬೇಕಾಗುತ್ತೆ. ನ್ಯಾಷನಲ್ ಹೈವೇನೇ ಬಂದ್ ಮಾಡ್ತೀವಿ. ಇದಕ್ಕೆ ಲೋಕಲ್ನವರು, ಪೊಲೀಸ್ನವರು ಸಪೋರ್ಟ್ ತಕೊಂಡು ಇಲ್ಲಿ ಯಾರಾದ್ರೂ ಕೇಳಕ್ ಬಂದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಜೀಪ್ ಕಟ್ತಿ ಅಂತ ಕೇಳ್ತಾರಂತೆ. ಯಾಕೆ ಜೀಪ್ ಕಟ್ಬೇಕು? ಇವ್ರ ಮನುಷ್ಯಲ್ವೇ ಇಲ್ಲ ಮನುಷ್ಯಂಗೆ? ಏನ್ ಪೊಲೀಸ್ನವ್ರ ದೌರ್ಜನ್ಯ ಆಗ್ಬಿಟ್ಟೈತೆ. ಅದು ಅಷ್ಟೇ, ನನ್ನ ಮಾತು ಮುಗಿಸ್ತೀನಿ.
ಶೀಘ್ರವೇ ಸಂಬಂಧಪಟ್ಟ ಎನ್ಎಚ್ಎಐ ಇಲಾಖೆ ಹಾಗೂ ಖಾಸಗಿ ರಸ್ತೆ ಅಭಿವೃದ್ಧಿ ಸಂಸ್ಥೆಗಳು ಇತ್ತ ಗಮನ ಹರಿಸಿ ವೈಜ್ಞಾನಿಕವಾಗಿ ಶಾಶ್ವತ ಪರಿಹಾರ ಒದಗಿಸಿಕೊಡಬೇಕು ಎಂದು ಸ್ಥಳೀಯ ಮುಖಂಡರು ಆಗ್ರಹಿಸಿದ್ದಾರೆ.
ಚಿಕ್ಕನಹಳ್ಳಿ ಸಮೀಪ ರಾಷ್ಟ್ರೀಯ ಹೆದ್ದಾರಿಯ ಬಳಿ ಸುಮಾರು ಬಹಳಷ್ಟು ವರ್ಷಗಳ ಕಾಲ ಇಲ್ಲಿ ಅವೈಜ್ಞಾನಿಕ ರಸ್ತೆ ವ್ಯವಸ್ಥೆಯಿಂದ ಸುಮಾರು ಇವರು 10-15 ಇವತ್ತು ವ್ಯಕ್ತಿಗಳು ಮೃತಪಟ್ಟಿದ್ದು, ಆ ಸಂದರ್ಭದಲ್ಲಿ ಇಲ್ಲಿನ ಸಾರ್ವಜನಿಕರ ಒತ್ತಾಸೆ ಮೇರೆಗೆ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಲಾಗಿರ್ತದೆ. ಆ ನಿರ್ಮಾಣ ಮಾಡಲಾಗಿ ಇವತ್ತು ಆ ಅಕ್ಕಪಕ್ಕ ಬರ್ತಕ್ಕಂಥ ಸರ್ವಿಸ್ ರಸ್ತೆಗೆ ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆ ಸಂಪರ್ಕ ಇಲ್ದಲೆ ಇಲ್ಲಿ ಏನು IRBನವರು ಮಾಡಿರ್ತಕ್ಕಂಥ ಈ ಮೇಲ್ಸೇತುವೆ ಸಂಪೂರ್ಣವಾಗಿ ಕಳಪೆ ಕಾಮಗಾರಿಯಿಂದ ಕೂಡಿದ್ದು, ಇಲ್ಲಿ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿರ್ತಾರೆ. ಅದರ ವಿರುದ್ಧ ನಮ್ಮ ಈ ಭಾಗದ ಎಲ್ಲ ಯುವಕರುಗಳು ಮತ್ತು ಜನಪ್ರತಿನಿಧಿಗಳು ಇವತ್ತು ಆ ಸಂಬಂಧಪಟ್ಟಂತಹ ಆ ಒಂದು ಏನು ಪ್ರಾಜೆಕ್ಟ್ ಆಫೀಸರ್ಸ್ನ ಮತ್ತು ಇಂಜಿನಿಯರ್ಸ್ನ ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಒತ್ತಡವನ್ನು ತಂದಿದ್ದಾರೆ. ಮತ್ತು ಈ ಭಾಗದ ನಮ್ಮ ಲೋಕಸಭಾ ಸದಸ್ಯರಿಗೂ ಕೂಡ ಇಲ್ಲಿನ ಸಮಸ್ಯೆ ಬಗ್ಗೆ ಇಲ್ಲಿನ ನಮ್ಮ ಎಲ್ಲ ಯುವಕರು ಇವತ್ತು ಮನವಿಯನ್ನು ಮಾಡಿದ್ದಾರೆ. ಅವರು ಕೂಡ ಇಲ್ಲಿನ ಅಕ್ಕಪಕ್ಕ ಎರಡು ಬದಿಲಿರ್ತಕ್ಕಂಥ ಒಂದು ಏನು ಸರ್ವಿಸ್ ರಸ್ತೆಯನ್ನು ಸುರಕ್ಷಿತವಾಗಿ ಮತ್ತು ಎಲ್ಲ ಏನು ನಮ್ಮ ಗೌರ್ಮೆಂಟು ಬಸ್ಗಳು ಮತ್ತು ಸಂಬಂಧಪಟ್ಟಂಥ ಲೋಕಲ್ಲು ಬಸ್ಗಳು ಇಲ್ಲಿ ಓಡಾಡೋದಕ್ಕೆ ಸಂಪೂರ್ಣವಾಗ್ತಕ್ಕಂಥ ಒಂದು ವಿಶಾಲವಾದಂಥ ರಸ್ತೆಯನ್ನು ಮಾಡಿ ಆ ಮುಖಾಂತರ ಈ ಹೈವೇಗೆ ಅಟ್ಯಾಚ್ ಆಗ್ತಿರ್ತಕ್ಕಂಥ ರಸ್ತೆಯನ್ನು ಬಂದ್ ಮಾಡಿ ಎಂಬ ಒಂದು ಏನು ಒತ್ತಡವನ್ನು ಹೇರಿದ್ದಾರೆ. ಅದಕ್ಕೆ ವಿರುದ್ಧವಾಗಿ ಇವತ್ತು ಏನು ಈ ಇಂಜಿನಿಯರ್ಸು ಅವರೆಲ್ಲರೂ ಕೂಡ ಅವರ ಒಂದು ಏನು ಈ ಸೇತುವೆಯ ಒಂದು ಹಣವನ್ನು ಬಿಲ್ಲನ್ನು ಇವತ್ತು ಮಾಡಿಸ್ಕೊಂಬೋದಕ್ಕೋಸ್ಕರ ಏನು ಇಲ್ಲಿ ಎಂಟ್ರಿ ಇರ್ತಕ್ಕಂಥ ಒಂದು ಹೈವೇಗೆ ಎಂಟ್ರಿ ಇರ್ತಕ್ಕಂಥ ಒಂದು ಗೇಟನ್ನು ತುರಾತುರಿನಲ್ಲಿ ಇವತ್ತು ರಾತ್ರಿ ಸಮಯದಲ್ಲಿ ಬಂದು ಮುಚ್ಚತಕ್ಕಂಥ ಒಂದು ವ್ಯವಸ್ಥೆಯನ್ನು ಇವತ್ತು ಮಾಡಕ್ಕೆ ಕೊಟ್ಟಿದ್ದಾರೆ. ಅದರಿಂದ ನಮ್ಮ ಸ್ಥಳೀಯ ಎಲ್ಲ ಯುವಕರು ಇವತ್ತು ನಮ್ಮ ಸಾರ್ವಜನಿಕರು ಅದಕ್ಕೆ ಸಂಪೂರ್ಣವಾಗಿ ವಿರೋಧವನ್ನು ಮಾಡಿ ಇವತ್ತು ತಡೆ ಒಡ್ಡಿದ್ದಾರೆ. ಇಲ್ಲಿ ನಿಜಕ್ಕೂ ಕೂಡ ಒಂದು ಚಿಕ್ಕನಹಳ್ಳಿ ಬಹಳ ದಿನದಿಂದಲೂ ಕೂಡ ಇವತ್ತು ಅವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ರಸ್ತೆ ಸಂಪರ್ಕ ಇರೋದ್ರಿಂದ ಅದನ್ನು ಸುವ್ಯವಸ್ಥಿತವಾಗಿ ಸಂಬಂಧಪಟ್ಟಂಥ ಏನು ಆ ಪ್ರಾಜೆಕ್ಟ್ ಡೈರೆಕ್ಟ್ ಇರ್ಬೋದು ಮತ್ತು ಆ ಇಂಜಿನಿಯರ್ಸ್ ಇರ್ಬೋದು, ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆಯನ್ನು ಮಾಡಿ ಇವತ್ತು ಎರಡೂ ಭಾಗದಲ್ಲೂ ಕೂಡ ಇವತ್ತು ಗ್ರಾಮ ಇದೆ. ಈ ಒಂದು ರಸ್ತೆ ಸಂಪರ್ಕ ಇವತ್ತು ಆ ಕಡೆನೂ ಗ್ರಾಮ ಇದೆ, ಈ ಕಡೆನೂ ಗ್ರಾಮ ಇದೆ. ನಮ್ಮ ಸಾರ್ವಜನಿಕರು ಎರಡು ಕಡೆನೂ ಕೂಡ ಇವತ್ತು ಓಡಾಡತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಇಲ್ಲಿ ಸುವ್ಯವಸ್ಥಿತವಾಗ್ತಕ್ಕಂಥ ರಸ್ತೆ ಸಂಪರ್ಕ ಅನಿವಾರ್ಯ ಆಗಿದೆ. ಮತ್ತು ಇಲ್ಲಿ ಸುಮಾರು 3000 ಮಕ್ಕಳು ಇಲ್ಲಿ ಇವತ್ತು ಓದ್ತಾ ಇದ್ದಾರೆ ಈ ಪ್ರದೇಶದಲ್ಲಿ. ಯಾಕೆಂದ್ರೆ ಒಂದು SKVD ಇಡೀ ಇವತ್ತು ಜಿಲ್ಲೆನಲ್ಲೇ ಕೂಡ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರೌಢಶಾಲೆ ಇದೆ, ಕಾಲೇಜ್ ಇದೆ, ಮತ್ತು ಒಂದು ನಮ್ಮ TCH ಒಂದು ಶಾಲೆ ಇದೆ, ಶಾಂತಲಾ ಪ್ರೌಢಶಾಲೆ ಇದೆ ಮತ್ತು ಮುರಾರ್ಜಿ ಶಾಲೆ ಇದೆ, ಒಂದು 2-3 ಹಾಸ್ಟೆಲ್ಗಳಿದೆ. ಇವತ್ತು ಕಸ್ತೂರಿಬಾ ಹಾಸ್ಟೆಲ್ ಇದೆ. ಇಷ್ಟೊಂದು ಕೂಡ ಒಂದು ರೀತಿಯ ಶೈಕ್ಷಣಿಕ ಹಬ್ಬಾಗಿ ನಿರ್ಮಾಣ ಆಗಿರ್ತಕ್ಕಂಥ ಈ ಒಂದು ಪ್ರದೇಶದಲ್ಲಿ ಇವತ್ತು ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಹದಗೆಟ್ಟಿದೆ. ಅದನ್ನು ಕೂಡಲೇ ಸಂಬಂಧಪಟ್ಟಂತಹ ಏನು ಈ ರಸ್ತೆಯ ಇಂಜಿನಿಯರ್ಸ್ ಕೂಡಲೇ ಸರಿಪಡಿಸಬೇಕು. ಇಲ್ಲ ಅಂದರೆ ನಿಜಕ್ಕೂ ಕೂಡ ಈ ಭಾಗದ ನಾವೆಲ್ಲ ಯುವಕರುಗಳು ಸೇರಿ, ನಮ್ಮೆಲ್ಲ ಜನಪ್ರತಿನಿಧಿಗಳು ಸೇರಿ ನಿಜಕ್ಕೂ ಕೂಡ ಧರಣಿಯನ್ನು ಮಾಡಬೇಕಾಗ್ತೈತೆ, ಹೋರಾಟವನ್ನು ಮಾಡಬೇಕಾಗ್ತೈತೆ. ನಾನು ಸ್ಥಳೀಯ ಶಾಸಕರಲ್ಲೂ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಈಗಾಗಲೇ ಇದರ ಅರಿವು ತಮಗೂ ಕೂಡ ಇದೆ, ಸಾಕಷ್ಟು ಇಲ್ಲಿ ತೊಂದರೆ ಆಗಿದೆ. ಇಲ್ಲಿನ ಸಾರ್ವಜನಿಕರು ಬಹಳ ವರ್ಷಗಳ ಕಾಲದಿಂದಲೂ ಕೂಡ ನಿರಂತರವಾದಂಥ ಸಮಸ್ಯೆನಲ್ಲೇ ಕೂಡ ಇವತ್ತು ತೊಡಗಿದ್ದಾರೆ. ಆದರೂ ಕೂಡ ಇಲ್ಲಿ ರಸ್ತೆ ಸಂಪರ್ಕ ಇವತ್ತು ವ್ಯವಸ್ಥಿತವಾಗಿ ಆಗಿಲ್ಲ. ಕೂಡಲೇ ಶಾಸಕರು ಕೂಡ ಬಂದು ಆ ಸಂಬಂಧಪಟ್ಟಂತ ಇಂಜಿನಿಯರ್ಗಳ ಜೊತೆ ಮಾತಾಡಿ ಆ ಒಂದು ರಸ್ತೆ ಸಂಪರ್ಕವನ್ನು ಸುವ್ಯವಸ್ಥಿತಗೊಳಿಸಬೇಕು. ಮತ್ತು ಏನು ಈ ಕಳಪೆ ಕಾಮಗಾರಿಯನ್ನ ಮಾಡಿರ್ತಕ್ಕಂಥ ಮೇಲ್ಸೇತುವೆಯನ್ನ ಕೂಡಲೇ ತನಿಖೆಗೆ ಆದೇಶ ಮಾಡಬೇಕು. ಯಾಕೆಂದ್ರೆ ಅದು ಸಂಪೂರ್ಣವಾಗಿ ಕಳಪೆ ಕಾಮಗಾರಿ ಆಗಿದೆ. ಯಾವ ಸಂದರ್ಭದಲ್ಲಿ ಆ ಸರ್ವಿಸ್ ರಸ್ತೆನಲ್ಲಿ ಹೋಗ್ತಾ ಇರ್ತಕ್ಕಂಥ ಸಾರ್ವಜನಿಕರ ಮೇಲೆ ಆ ಸೇತುವೆ ಕುಸಿದೋಗ್ತದ ಕೂಡ ಗೊತ್ತಾಗ್ತಾ ಇಲ್ಲ. ಅದನ್ನು ಹಲವಾರು ಬಾರಿ ನಾವು ಮಾಧ್ಯಮದ ಮುಖಾಂತರ ನಾವು ಅದನ್ನು ಅರಿವು ತಂದಿದ್ರು ಕೂಡ ಇಲ್ಲಿನ ಸಂಬಂಧಪಟ್ಟಂತ ಇಂಜಿನಿಯರು ಕೂಡ, ಪ್ರಾಜೆಕ್ಟ್ ಇವತ್ತು ಏನ್ ಡೈರೆಕ್ಟರ್ ಕೂಡ ಎಲ್ಲರೂ ಶಾಮೀಲಾಗಿ ಇದರಲ್ಲಿ ಭ್ರಷ್ಟಾಚಾರ ಅವ್ಯವಸ್ಥಿತವಾಗಿ ಆಗಿದೆ. ಸುಮಾರು 17 ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ, 19 ಕೋಟಿ ವೆಚ್ಚದಲ್ಲಿ ಆಗಿರ್ತಕ್ಕಂಥ ಈ ಒಂದು ಮೇಲ್ಸೇತುವೆ ಸಂಪೂರ್ಣವಾಗಿ ಇವತ್ತು ಕಳಪೆ ಕಾಮಗಾರಿಯಿಂದ ಕೂಡಿದೆ.
19 ಕೋಟಿ.
ಇದರಲ್ಲಿ ಸಾಕಷ್ಟು ಜನ ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಇದರ ಸಂಪೂರ್ಣವಾದಂತಹ ತನಿಖೆಯನ್ನು ಮಾಡಬೇಕು. ಮತ್ತು ಏನಿವತ್ತು ಅವ್ಯವಸ್ಥಿತವಾಗಿ ಕಟ್ಟಿರ್ತಕ್ಕಂಥ ಗೋಡೆಗಳನ್ನ ಅದನ್ನ ಕಿತ್ತು ಪುನರ್ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ತುರ್ತಾಗಿ ಆಗಬೇಕು. ಮುಂದೊಂದು ದಿನ ಏನಾದರೂ ಕೂಡ ಈ ಭಾಗದಲ್ಲಿ ನಮ್ಮ ಸಾರ್ವಜನಿಕರ ತೊಂದರೆ ಆದರೆ ಅದಕ್ಕೆ ಸಂಪೂರ್ಣವಾಗ್ತಕ್ಕಂಥ ಹೊಣೆ ಇವತ್ತು NHI ಮತ್ತು IRB ಆಗಿರ್ತದೆ.
ಉತ್ತಮ ಗುಣಮಟ್ಟದ ಅಡುಗೆ ಸಾಮಗ್ರಿಗಳನ್ನ ಖರೀದಿಸಬೇಕಾ? ಎಲ್ಲ ರೀತಿಯ ಅಡುಗೆ ಸಾಮಗ್ರಿಗಳನ್ನ ಹೋಲ್ಸೇಲ್ ದರದಲ್ಲಿ ಕೊಂಡುಕೊಳ್ಳಿ, ವಿಶೇಷ ಉಡುಗೊರೆಗಳನ್ನ ಪಡೆಯಿರಿ. ಎಲ್ಲ ಶುಭ ಸಮಾರಂಭಗಳ ಅಡುಗೆಗೆ ಬೇಕಾದ ಎಲ್ಲ ರೀತಿಯ ಗುಣಮಟ್ಟದ ಅಡುಗೆ ಸಾಮಗ್ರಿಗಳು ನಮ್ಮಲ್ಲಿ ಲಭ್ಯ. ಅಕ್ಕಿ, ಅಡುಗೆ ಎಣ್ಣೆ, ಬೇಳೆ, ಗೋಧಿ, ಡ್ರೈ ಫ್ರೂಟ್ಸ್, ಇನ್ನು ಹತ್ತು ಹಲವು ರೀತಿಯ ದಿನಬಳಕೆ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ₹1000 ವಸ್ತುಗಳನ್ನ ಖರೀದಿಸಿದ್ರೆ ಹೋಮ್ ಡೆಲಿವರಿ ಉಚಿತ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ತೇಜಸ್ವಿನಿ ಟ್ರೇಡರ್ಸ್, ಗುಣಮಟ್ಟದ ದಿನಸಿ ಪದಾರ್ಥಗಳ ಮಳಿಗೆ. ಸ್ಥಳ: ವಾಸವಿ ಟೆಂಪಲ್ ಹತ್ತಿರ, ಸಂತೆಬೀದಿ ರಸ್ತೆ, ದಾಬಸ್ಪೇಟೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9901468568 ಮತ್ತು 8904054710.